Yes, good morning Vestige. ನನ್ನ ಹೆಸರು ಯಮನಪ್ಪ ತಳವಾರ್ ಅಂತ. ಪ್ರೆಸೆಂಟ್ ವೆಸ್ಟೀಸಲ್ಲಿ ಗೋಲ್ಡ್ ಡೈರೆಕ್ಟರ್ ಆಗಿ ಕೆಲಸ ಮಾಡ್ತಿದ್ದೀನಿ. ರಾಮದೂರ್ ತಾಲೂಕು ಚಿಕ್ಕಮೂಲಂಗಿಯಲ್ಲಿ ಒಂದು ಕಬ್ಬಿನ ಬೆಳೆಗೆ ಪ್ರಗತಿಪರ ರೈತ ಅಂತ. ನಿಮ್ಮ ಹೆಸರು?
ಸಿದ್ದಪ್ಪ.
ಸಿದ್ದಪ್ಪ ಸರ್ಗೆ ಅಗ್ರಿ ಒಂದು ಅಕ್ವಾಜೆಲ್ಲು, ಅದೇ ರೀತಿಯಾಗಿ ಗ್ರ್ಯಾನ್ಯೂಲ್ಸ್, ಒಂದು ಸ್ಪ್ರೇ ಸಹ ಕೊಟ್ಟಿದ್ವಿ. ಯಾವ ರೀತಿಯಾಗಿ ಒಂದು ಅದ್ಭುತವಾಗಿ ಕಬ್ಬಿನ ಬೆಳೆಗೆ ರಿಸಲ್ಟ್ ಬಂದಿದೆ ಅಂತಂದು ಆ ಪ್ರಗತಿಪರ ರೈತರನ್ನ ಕೇಳೋಣ. ನಮಸ್ಕಾರ ರೀ.
ನಮಸ್ಕಾರ.
ನಿಮ್ಮ ಹೆಸರು ರೀ?
ನನ್ನ ಹೆಸರು ಸಿದ್ದಪ್ಪ.
ಸಿದ್ದಪ್ಪ ಅವ್ರು ಅಂತಂದ್ರೆ ಎಷ್ಟು ಎಕರೆ ಐತ್ರಿ ಇದು?
ಇದೇಪ್ಪ 2 ಎಕರೆ ಐತಿ ಇದು.
2 ಎಕರೆ ಐತ್ರಿ. ಏನೇನು ಕೊಟ್ಟಿದ್ರಿ? ಅಂದ್ರೆ ಗೊಬ್ಬರ ಕೊಟ್ಟಿದ್ರು ಏನು ಸ್ಪ್ರೇ ಕೊಟ್ಟಿದ್ರು?
ಯಪ್ಪ, ನೀವು ಏನು ಕೊಟ್ಟಿರಿ ಅದನ್ನ ಎಲ್ಲ ಹಾಕ್ಯ ನಾವು.
ಹಾಕ್ಯಾರಲ್ರಿ. ಮೊದಲು ಈ ಭೂಮಿಯೊಳಗ ಪೀಕ್ ಬೆಳಿತಿದ್ರಲ್ಲ, ಅದಕ್ಕೂ ಈಗ ನಾವು ಕೊಟ್ಟಿದ್ದಕ್ಕೂ ಏನ್ ಅನ್ಸಕತ್ತೈತಿ?
ಯಪ್ಪ, ಈಗ ಅನುಕೂಲ ಆಗೈತೆ ಇದೆಲ್ಲ. ಮತ್ತು ನೀವು ಕೊಟ್ಟಿದ್ದಕ್ಕೂ ಅನುಕೂಲ ಆಗೈತಿ. ಆದ್ರೆ ಇನ್ನು ಮೇಲೆ ಗೊಬ್ಬರ ಹಾಕ್ಬೇಕು. ಇದನ್ನ ಗಳೆ ಹೊಡೋರ್ದ ನೀವು ಏನು ಕೊಟ್ಟಿರಲ್ಲ ಎಲ್ಲ ಹಾಕ್ಯಾರ ಮತ್ತು.
ಹಾ ರೀ.
ಅಷ್ಟು ಹಾಕ್ಯಾವು. ಪೀಕೆಲ್ಲ ಅಟ ಬರೋಬ್ಬರಿ, ನಮ್ಮ ಮನಸ್ಸಿಗೆಲ್ಲ ಬರೋಬ್ಬರಿ ಐತಿ. ಕರ್ಲಾದ್ರೂ ತಿಂತಿಲ್ಲ ಮತ್ತು.
ಎಸ್, ಇದು ಕರ್ಲ್ ಭೂಮಿ ರೀ ನೋಡಿದ್ರ.
ಹ್ಞೂ ರೀ.
ಹಾ, ಕರ್ಲ್ ಭೂಮಿ. ಪ್ರತಿ ವರ್ಷನೂ ಈ ತರ ನಿಮ್ಗೆ ಅದ್ಭುತವಾಗಿ ಬೆಳೆ ಬರ್ತಿದ್ದಿಲ್ಲ.
ಇಲ್ಲ ಇಲ್ಲಪ್ಪ, ನಾವು ಇದೇ ವರ್ಷ ನೀರಾವರಿ ಮಾಡಿದ್ದು ಕೇಳವನು.
ಇದೇ ವರ್ಷ ಮಾಡಿದ್ರಿ?
ಹ್ಞೂ, ಮಾಡಿದ್ದು.
ಇದು ಎಷ್ಟನೇ ಕುಳಿ ರೀ ಇದು?
ಇದು ಒಂದೇದಪ್ಪ ಇದು.
ಹಚ್ಕಬ್ರಿ ಇದು.
ಹಚ್ಕಬ್ರಿ.
ಹಚ್ಕಬ್ಬು. ಆಮೇಲೆ ಫಸ್ಟ್ ಕೊಡುವಕ ಗೊಬ್ಬರ ಆಮೇಲೆ ಸ್ಪ್ರೇ ಕೊಡಕ್ ಬಂದಾಗ ಇದು ಕುಳಿನೂ ಜಾಸ್ತಿ ಇದ್ದಿದ್ದಿಲ್ಲ.
ಇದ್ದಿದ್ದಿಲ್ಲ.
ಆಮೇಲೆ ಬೆಳವಣಿಗೆನೂ ಜಾಸ್ತಿ ಇದ್ದಿದ್ದಿಲ್ಲ.
ಇದ್ದಿದ್ದಿಲ್ಲ.
ಅಂತ ಈ ಕರ್ಲ್ ಭೂಮಿ ಒಳಗೆ ಅಷ್ಟು ಇದ್ದಿದ್ದಿಲ್ಲ. ಇವಾಗ ಗೊಬ್ಬರ ಹತ್ತಿ ಕೊಟ್ಟ ಮೇಲೆ ಹೆಂಗ್ ಅನ್ಸೈತ್ರಿ ನಿಮ್ಗೆ?
ಈಗ ಬೇಷ್ ಅನ್ಸೈತಿ ಇದೆಲ್ಲ.
ಚಲೋ ಅನ್ಸೈತ್ರಿ. ಈ ಬೇರೆದವ್ರ ಕಬ್ಬು ನೋಡಿದ್ರ, ನಿಮ್ಮ ಕಬ್ಬು ನೋಡಿದ್ರೆ ನಿಮ್ಗೆ ಚಲೋ ಅನ್ಸೈತಿ ಒಟ್ಟ.
ಚಲೋ ಅನ್ಸೈತಿ.
ಈ ತರ ಪ್ರತಿಯೊಬ್ಬರು ರೈತರು ಉಪಯೋಗ ಮಾಡಕ್ ಅಡ್ಡಿಲ್ಲನ್ರಿ ಇವ್ ನಮ್ಮ ಪ್ರಾಡಕ್ಟ್ಗಳನ್ನ?
ಯಪ್ಪ, ಅಡ್ಡಿಲ್ಲ. ಮತ್ತು ಇದು ಅಗದಿ ದಿಬ್ಬಗಾಡ್ನೆಲ್ಲ ಏನು ಪುಂಡಿ ಪಲ್ಯಕ್ಕೆ ನುಚ್ಚು ಆಗಲ್ಲ. ಮತ್ತು ಇಂಥದ್ದು ಆಗೈತೆ ಅಂದ್ರೆ ಮತ್ತು ಇದು ಅಡ್ಡಿ ಇಲ್ಲ ಮತ್ತು.
ಬೆಳಿಲಾರಂತ ಭೂಮಿ ಚಲೋ ಆಗೈತಿ ಅದ, ಎಲ್ಲರೂ ಉಪಯೋಗ ಮಾಡಕ್ ಅಡ್ಡಿಲ್ಲ ಅಂತ ನಿಮ್ದೊಂದು ಒಳ್ಳೆ ಅಭಿಪ್ರಾಯ.
ಚಲೋ ಆಗೈತಿ. ಎಲ್ಲ. ಹ್ಞೂ ಹ್ಞೂ.
ಎಸ್, ನೋಡ್ತಾ ಇದ್ರಲ್ಲ ಸ್ನೇಹಿತರೆ, ಇದು ಒಂದು ಬೆಳೆಯನ್ನ ಬೆಳಿಲಾರ್ದಂತ ಪೀಕ್ ಭೂಮಿ ಅಂತಲ್ಲಿ ಆ ಒಂದು ಭೂಮಿ ಒಳಗ ಒಂದು Vestige product ಅನ್ನ ಉಪಯೋಗ ಮಾಡಿಕೊಂಡು ಅದ್ಭುತವಾಗಿ ರಿಸಲ್ಟ್ ತೆಗೆದುಕೊಂಡಿದ್ದಾರೆ. ಆ ಪ್ರಗತಿಪರ ರೈತರು ಸಹ ತಮ್ಮ ಒಂದು ಅಗ್ರಿಕಲ್ಚರ್ ಬಗ್ಗೆ ಒಂದು ತಮ್ಮ ಅನಿಸಿಕೆಗಳನ್ನ ಹಂಚಿಕೊಂಡ್ರು. ಅದೇ ರೀತಿಯಾಗಿ ಈ ಪ್ರಾಡಕ್ಟ್ ಅನ್ನ ಒಂದು ಅವರಿಗೆ ಸಜೆಸ್ಟ್ ಮಾಡಿದಂಥವ್ರು ಬಸವೇಶ್ ಕಮ್ಮಾರ್ ಅವರು, ಬ್ರಾಂಚ್ ಡೈರೆಕ್ಟರ್ ಆದಂತ ಒಂದು ಶಿವಾನಂದ ಹಡಪದವರು ಈ ಒಂದು ಬೆಳೆಗೆ ಒಂದು ಅಗ್ರಿ ಪ್ರಾಡಕ್ಟ್ ಅನ್ನ ಕೊಟ್ಟಿದ್ರು. ನೋಡ್ತಿದ್ರಲ್ಲ ಸ್ನೇಹಿತರೆ, ಈಗ ಆ ಕಡೆ ಒಂದು ಸ್ಪ್ರೇ ಕೊಟ್ಟಿದ್ದಾರೆ ನೋಡ್ರಿ. ಈ ಬೆಳೆಗೂ, ಈ ಕಬ್ಬಿನ ಬೆಳೆಗೂ ಸಹ ಒಂದು Vestige ಕಂಪ್ನಿಯ ಸ್ಪ್ರೇ ಕೊಡಲಾಗಿತ್ತು. ಯಾವ ತರ ಇದೆ ಅನ್ನೋದನ್ನ ನೋಡ್ತಾ ಇದ್ದೀರಲ್ಲ, ಒಂದು ಅದ್ಭುತವಾಗಿ ಒಂದು ಬೆಳೆ ಸಹ ಬಂದಿದೆ. ಆ ಮರಿ ಸಂಖ್ಯೆನೂ ಸಹ ನೋಡ್ತಾ ಇದ್ದೀರಲ್ಲ, ವಂಡರ್ಫುಲ್ ಆಗಿ ಒಂದು ಮರಿ ಸಂಖ್ಯೆನೂ ಸಹ ಬಂದಿದೆ. ಪ್ರತಿಯೊಂದು ಒಂದು ಅಗ್ರಿಕಲ್ಚರ್ ಇದಕ್ಕೆ ಒಂದು Vestige ಪ್ರಾಡಕ್ಟನ್ನು ಉಪಯೋಗ ಮಾಡಿಕೊಂಡು ಅದ್ಭುತವಾದಂಥ ರಿಸಲ್ಟನ್ನು ತೆಗೆದುಕೊಳ್ಳ್ರಿ ಅಂತ ಹೇಳ್ತಾ ಇವತ್ತಿನ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. Thank you, thank you ಶಿವಲ್, ಧನ್ಯವಾದಗಳು.